ನಿಮಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎಸ್ ಎಲ್ ಸಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ತಯಾರಿಗಾಗಿ ಕನ್ನಡದಲ್ಲಿ ಒಂದು ನೂರಕ್ಕೆ ಒಂದು ಅಂತಕ್ಕಂಥ ಸರಣಿ ವಿಡಿಯೋಗಳನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಬಂದ್ಬಿಟ್ಟು ಆರನೇ ಗದ್ಯ ಪಾಠ ಶಬರಿ ಪಾಠದ ಬಹುನಿರೀಕ್ಷಿತ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಸೊ ಈ ಮೊದಲಿಗೆ ಎಂಟು ಪಾಠಗಳ ವಿಡಿಯೋವನ್ನು ನೋಡದೇ ಇದ್ರೆ ಸೊ ನಮ್ಮ ಎಸ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಇದೆ S S L C Kannada passing and scoring package ಎರಡು ಸಾವಿರದ ಇಪ್ಪತ್ತೈದು ಅಂತ, ಅದನ್ನು ಒತ್ತಿ ನೋಡಬಹುದು ಅಂತ ಹೇಳ್ತಾ, ಆಲ್ರೆಡಿ ಎಸ್ ಎಸ್ ಎಲ್ ಸಿಯ ಎಲ್ಲ ವಿಷಯಗಳಲ್ಲೂ ಕೂಡ ನಾವು ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು ಮತ್ತು ಬಹುನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್. ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್, ಮೊದಲಿಗೆ ಲೇಖಕರ ಪರಿಚಯದಲ್ಲಿ ಮೂರಂಕಕ್ಕೆ ಬಹಳಷ್ಟು ಸರಿ ಕೇಳಿದ್ದಾರೆ ಪೂತಿ ನರಸಿಂಹಾಚಾರ್ಯವರ ಬಗ್ಗೆ ಪರಿಚಯ. ಸೊ ನೋಡ್ಕೊಳ್ಳೋಣ. ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದು, ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಕೃತಿಗಳು ಶಬರಿ, ಅಹಲ್ಯೆ, ಗೋಕುಲ ನಿರ್ಗಮನ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮತ್ತು ಡಿಲೀಟ್ ಪದವಿ. ಇಷ್ಟ ವಾಕ್ಯದಲ್ಲಿ ಬರೆದ್ರು ಮೂರಂಕ ಕೊಡ್ತಾರೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಯಾವೆಲ್ಲ ಪ್ರಶ್ನೆಗಳು ಬರ್ಬೋದಂದ್ರೆ, ಶ್ರೀರಾಮನ ತಂದೆಯ ಹೆಸರೇನು? ಶ್ರೀರಾಮನ ತಂದೆಯ ಹೆಸರು ದಶರಥ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಹೂವನ್ನು ಹಂಪಲು ಮತ್ತು ಮಧುಪರ್ಕವನ್ನ ಸಂಗ್ರಹಿಸಿದ್ದಳು. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ರಾಮ ಲಕ್ಷ್ಮಣನಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು. ಶಬರಿ ಗೀತ ನಾಟಕದ ಕರ್ತೃ ಯಾರು? ಶಬರಿ ಗೀತ ನಾಟಕದ ಕರ್ತೃ ಪೂತಿ ನರಸಿಂಹಾಚಾರ. ಶಬರಿ ಯಾರ ಬರುವಿಕೆಗಾಗಿ ಕಾದಿದ್ದಳು? ಶಬರಿ ಶ್ರೀರಾಮನ ಬರುವಿಕೆಗಾಗಿ ಕಾದಿದ್ದಳು. ಭೂಮಿ ಜಾತೆ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಭೂಮಿ ಜಾತೆ ಎಂದು ಸೀತೆಯನ್ನ ಕರೆಯುತ್ತಾರೆ. ಶಬರಿ ಗದ್ಯ ಭಾಗವನ್ನ ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರಿದೆ? ಸೊ ಶಬರಿ ಗದ್ಯ ಭಾಗ ಅದು ಸಾಹಿತ್ಯದಲ್ಲಿ ಗೀತನಾಟ ಪ್ರಕಾರದಕ್ಕೆ ಸೇರಿದೆ ಅಂತಕ್ಕಂಥದ್ದನ್ನ ಬರಿಬೇಕು. ಶಬರಿಗೆ ಯಾವ ವರ ಫಲಿಸಿತು? ಶಬರಿಗೆ ಸಿದ್ಧರ ವರ ಫಲಿಸಿತು. ರಾಮ ಲಕ್ಷ್ಮಣರು ವನವಾಸದ ಸಮಯದಲ್ಲಿ ವಾಸವಿದ್ದ ಸ್ಥಳ ಯಾವುದು? ಸೊ ರಾಮ ಲಕ್ಷ್ಮಣರು ವನವಾಸದ ಸಮಯದಲ್ಲಿ ವಾಸವಿದ್ದ ಸ್ಥಳ ಚಿತ್ರಕೂಟ. ಸೌಮಿತ್ರಿ ಎಂದು ಯಾರನ್ನ ಕರೀತಾರೆ? ಸೌಮಿತ್ರಿ ಎಂದು ಲಕ್ಷ್ಮಣನನ್ನ ಕರೀತಾರೆ. ಇದೇ ಗದ್ಯ ಪಾಠದಿಂದ ಬರ್ತಕ್ಕಂಥ ಟೂ ಮಾರ್ಕ್ಸ್ ಕ್ವಶನ್, ಅಂದ್ರೆ ಮೂರು ನಾಲ್ಕು ವಾಕ್ಯದ ಉತ್ತರಗಳನ್ನ ಬಯಸ್ತಕ್ಕಂಥ ಪ್ರಶ್ನೆಗಳು. ಎಸ್, ರಾಮನು ಗಿರಿವನವನ್ನ ಏನೆಂದು ಪ್ರಾರ್ಥಿಸಿದನು? ರಾಮನು ಗಿರಿವನವನ್ನ ಕುರಿತು, ಎಲೈ ಗಿರಿವನವೇ, ನಾನು ನಿಮ್ಮನ್ನು ನಾನು ಬೇಡಿಕೊಳ್ಳುವೆನು ಹೇಳಿರಿ. ಪ್ರೀತಿಯ ನನ್ನ ಅರಸಿ ಸೀತೆಯು ನನಗೆ ದೊರೆವಳೆ, ಅವಳು ಇರುವ ನೆಲೆಯನ್ನ ಯಾರು ಅರಿತಿರುವಿರಿ? ನನ್ನ ಹೃದಯದ ದುಃಖ ನಾಶವಾಗುತ್ತಿಲ್ಲ ಎಂದು ಪ್ರಾರ್ಥಿಸಿದನು. ಮುಂದಿನ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು? ಲಕ್ಷ್ಮಣನು ಅಣ್ಣನನ್ನ ಕುರಿತು, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಕಾಂತಿಯನ್ನು ಕಳೆದುಕೊಂಡರೆ ಕಾಂತಿಯನ್ನ ನೀಡುವವರಾರು? ರಾಮನೇ ಧೈರ್ಯಗೆಟ್ಟರೆ ಲೋಕಕ್ಕೆ ಧೈರ್ಯ ನೀಡುವವರಾರು ಎಂದು ಸಂತೈಸಿದನು.
ಮುಂದಿನ ಪ್ರಶ್ನೆ, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳೇನು? ರಾಮನ ಸ್ವಾಗತಕ್ಕಾಗಿ ಶಬರಿಯು ರುಚಿಕರವಾದ ಹಣ್ಣು ಹಂಪಲು, ಸಿಹಿಯಾದ ಜೇನುತುಪ್ಪದಿಂದ ಕೂಡಿದ ಮಧುಪರ್ಕ, ತಳಿರು ಸುವಾಸನೆಯಿಂದ ಕೂಡಿದ ಹೂಗಳನ್ನು ಸಂಗ್ರಹಿಸಿದ್ದಳು. ಶಬರಿಯು ರಾಮಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನು ವಿವರಿಸಿರಿ. ಶಬರಿಯು ರಾಮಲಕ್ಷ್ಮಣರನ್ನ ಕಂಡು ಬೆರಗಾಗಿ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಪಾದಕ್ಕೆ ನಮಸ್ಕರಿಸಿ ಕೈಯನ್ನ ಕಣ್ಣಿಗೆತ್ತಿ ಕಣ್ಣಿಗೊತ್ತಿಕೊಂಡಳು. ಬಗೆ ಬಗೆಯ ಸುವಾಸನೆ ಬೀರುವ ಹೂಮಾಲೆಯನ್ನು ಕೊರಳಿಗೆ ಹಾಕಿದಳು. ರುಚಿಯಾದ ಹಣ್ಣನ್ನ ನಿಮಗೆಂದ ತಂದಿರುವೆನು ಎನ್ನುತ್ತಾ ತಾನೇ ಅವರ ಕೈಗೆ ಕೊಟ್ಟು ಉಪಚರಿಸಿದಳು. ಆತಿಥ್ಯ ಸ್ವೀಕರಿಸಿದ ರಾಮಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ಆತಿಥ್ಯ ಸ್ವೀಕರಿಸಿದ ರಾಮಲಕ್ಷ್ಮಣರು, ತಾಯಿ, ನಿನ್ನ ಪ್ರೀತಿಯ ಸುಖದಲ್ಲಿ ನಾವು ಸುಖಿಗಳು. ಕಾಡಿನಲ್ಲಿ ಈ ಸವಿಕಾಣುವ ಪುಣ್ಯಕ್ಕೆ ಎಂದೆಂದಿಗೂ ಚಿರಋಣಿಗಳು. ನಾವು ಕೂಡ ಎಂಬುದನ್ನು ಮರೆತೆವು, ನಿನ್ನನ್ನು ತಾಯಿ ಎಂದೇ ತಿಳಿದೆವು ಎಂದು ಶಬರಿಗೆ ಹೇಳಿದರು. ಶಬರಿ ಶ್ರೀರಾಮನ ಗುಣಗಾನವನ್ನ ಹೇಗೆ ಮಾಡಿದ್ದಾಳೆ? ಶಬರಿ ಶ್ರೀರಾಮನ ಗುಣವನ್ನ ಗುಣಗಳನ್ನು ಕುರಿತು ದಶರಥನ ಪುತ್ರ, ಸಾಧು ಜನರ ಮಿತ್ರಧೀರ, ಶೂರ, ಗಂಭೀರ, ಸದ್ಗುಣಗಳ ಸಾರವಂತ, ಅಂಜಿಸುವವರ ಅಂಜಿಸುವನು, ಅರಸುತನವ ತೊರೆದು ತವಸಿತನವ ಕೊಂಡುವನು, ಕೆಟ್ಟ ಕನಸಿನ ರಾತ್ರಿ ಕಳವ ಸುಪ್ರಭಾತದಂತವನು, ಗುರುಸಿದ್ಧರು ಮೆಚ್ಚಿದ ಸನ್ಮಂಗಳ ಮಾರುತಿ ಎಂದು ಗುಣಗಾನವನ್ನ ಮಾಡಿದ್ದಾಳೆ. ಇನ್ನು ನಾಲ್ಕಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನ ವಿವರಿಸಿರಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ ಈ ಪ್ರಶ್ನೆ ಉತ್ತರ. ಶ್ರೀರಾಮನ ಬರುವಿಕೆಗಾಗಿ ಕಾದಿದ್ದ ಶಬರಿ ರಾಮಲಕ್ಷ್ಮಣನ ಕಂಡು ಬೆರಗುಗೊಂಡಳು. ನಂತರ ಸಂತಸದಿಂದ ಹತ್ತಿರಕ್ಕೆ ಬಂದು ಪಾದ ನಮಸ್ಕರಿಸಿದಳು. ತನ್ನ ಮನದ ಬಯಕೆಯಂತೆ ಸುವಾಸನೆ ಬೀರುವ ವನಮಾಲೆಗಳನ್ನು ಕೊರಳಿಗೆ ಹಾಕಿದಳು. ರುಚಿಯಾದ ಹಣ್ಣುಗಳನ್ನು ನೀಡಿ ಧನ್ಯವಾದ ಮೆರೆದಳು. ರಾಮನನ್ನ ಕಂಡು ಸುಖಿ ನಾನು ಎಂದು ನರ್ತಿಸ್ತಾಳೆ. ಆತಿಥ್ಯ ಸ್ವೀಕರಿಸಿದ ರಾಮ, ನಿನ್ನ ಆದರದ ಸುಖದಲ್ಲಿ ನಾವು ಸುಖಿಗಳು, ಕಾಡಿನಲ್ಲಿ ಈ ಸವಿ ಕಾಣುವ ಪುಣ್ಯಕ್ಕೆ ನಿನಗೆ ನಾವು ಚಿರಋಣಿಗಳು ಎನ್ನುತ್ತಾನೆ. ಶಬರಿಯು ಕಣ್ಣೀರು ತುಂಬಿಕೊಂಡು, ನನ್ನಾಸೆಯ ಜಾಡನ್ನು ಹಿಡಿದು ಬಂದು ಸಂತಸ ನೀಡಿದಿರಿ, ಹಸಿವು ತೃಷೆ ಹಿಂಗಿತೆ, ನಾನು ಬಡವಿ ಎಂದು ಕರುಣೆ ತೋರಿದಿರಾ ಎನ್ನುತ್ತಾಳೆ. ಶ್ರೀರಾಮನು ನಿನ್ನ ಆತಿಥ್ಯದಲ್ಲಿ ಕೊರತೆ ಇಲ್ಲ, ಕಾಡನ್ನು ಮರೆತು ಆಶ್ರಮವನ್ನೇ ಮನೆ ಎಂದು ತಿಳಿದು ನಿನ್ನನ್ನೇ ತಾಯಿ ಎಂದು ಸ್ವೀಕರಿಸಿದ್ದೇವೆ ಎಂದು ಶಬರಿಯು, ನಿನ್ನ ರೂಪದಂತೆ ಮಾತು ಉದಾರ, ನಾನು ಧನ್ಯಳಾದೆ, ಸಿದ್ಧರವರ ಫಲಿಸಿತು, ಗುರು ಪೂಜೆಯನ್ನ ಮಾಡಿದ ಪುಣ್ಯ ಎಂದು ನನಗೆ ಸೇರಿತು, ನನ್ನ ಚಿಂತೆಯೆಲ್ಲ ಹಿಂಗಿ ಹೋಯಿತು ಎನ್ನುತ್ತಾಳೆ. ಇನ್ನೊಂದು ಪ್ರಶ್ನೆ ಇದೆ, ಮೂರು ಪ್ರಶ್ನೆ ಇದ್ದಾವೆ, ಅದರಲ್ಲಿ ಎರಡು ಪರ್ಫೆಕ್ಟ್ ಮಾಡಿಕೊಡ್ರಿ, ಒಂದಾದರೂ ಬಂದೇ ಬರ್ತದೆ. ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಉತ್ತರ, ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕ ಶಬರಿ ಅವನು ಕಾಣುವುದೇ ಏಕೈಕ ಗುರಿ ಎಂದು ಭಾವಿಸಿದ್ರು. ಮತಂಗ ಮುನಿಗಳು ದಿವ್ಯಲೋಕವನ್ನು ಸೇರಿದ ಬಳಿಕ ರಾಮಧ್ಯಾನದಲ್ಲಿ ತೊಡಗಿ ಶ್ರೀರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಮತಂಗ ಮುನಿಗಳು ರಾಮಲಕ್ಷ್ಮಣರು ಆಶ್ರಮಕ್ಕೆ ಬಂದ ನಿನ್ನನ್ನು ಇಷ್ಟವನ್ನು ನೆರವೇರಿಸುತ್ತಾರೆ ಎಂದಿದ್ದರು. ಅವರ ವರಫಲಿಸಿದಂತೆ ರಾಮಲಕ್ಷ್ಮಣರು ಮತಂಗಾಶ್ರಮಕ್ಕೆ ಭೇಟಿ ನೀಡಿ ಶಬರಿಯ ಆಶೆಯನ್ನು ನೆರವೇರಿಸುತ್ತಾರೆ. ರಾಮನ ದರ್ಶನದಿಂದ ಸಂತಸಗೊಂಡ ಶಬರಿ ಸಂಭ್ರಮಿಸುತ್ತಾಳೆ. ಸುವಾಸನೆಯಿಂದ ಕೂಡಿದ ವನಮಾಲೆ, ರುಚಿಕರವಾದ ಹಣ್ಣುಗಳನ್ನು ನೀಡಿ ಕೃತಾರ್ಥಳಾಗುತ್ತಾಳೆ. ಶಬರಿಯ ಮನದಾಸೆಯಂತೆ ಶ್ರೀರಾಮನು ಮುಕ್ತಿಯನ್ನ ಕರುಣಿಸುತ್ತಾನೆ. ಶಬರಿ ಅಗ್ನಿ ಪ್ರವೇಶ ಮಾಡುತ್ತಾಳೆ. ಹಲವಾರು ವರ್ಷಗಳಿಂದ ರಾಮನ ದರ್ಶನಕ್ಕಾಗಿ ಕಾದಿದ್ದ ಶಬರಿ ಮತಂಗ ಮುನಿಗಳ ಮಾತನ್ನ ನಂಬಿ ಶ್ರೀರಾಮನು ಬರುವ ಬಯಕೆಯಲ್ಲಿದ್ದ ರಾಮನ ದರ್ಶನವಾಗಿ ತನ್ನ ಮನದಾಸೆ ಈಡೇರಿಸಿಕೊಳ್ಳುತ್ತಾಳೆ. ಹೀಗೆ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ನಿಜವಾಯಿತು. ಇನ್ನು ಈ ಗದ್ಯಪಾಠದಿಂದ ಬರ್ತಕ್ಕಂಥ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥ ಹೇಳಿಕೆಗಳಲ್ಲಿ ಔದಿ ಮರುಳು ನಿಮ್ಮೆಡೆಗೆ ಬರುತ್ತಿಹುದು ಅಂತ ಒಂದು ಬರ್ತದೆ. ಫಸ್ಟ್ ಬರುವಾಗ ಆಯ್ಕೆ ಬರಬೇಕು. ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ರಾಮ ಲಕ್ಷ್ಮಣರು ಸೀತೆಯನ್ನ ಹುಡುಕುತ್ತಾ ಧನುವಿನ ಸೂಚನೆಯಂತೆ ಮತಂಗಾಶ್ರಮವನ್ನ ಪ್ರವೇಶಿಸುವ ಸಂದರ್ಭದಲ್ಲಿ ಎದುರಿಗೆ ಬರುತ್ತಿದ್ದ ಶಬರಿಯನ್ನ ಕಂಡ ರಾಮನು ಈ ಮಾತು ಲಕ್ಷ್ಮಣನಿಗೆ ಹೇಳ್ತಾನೆ. ಸ್ವಾರಸ್ಯ: ಕಾಡಿನಲ್ಲಿ ಅಸಹಜ ಘಟನೆಗಳಿಂದ ಭಯಗೊಂಡಿದ್ದ ರಾಮಲಕ್ಷ್ಮಣರು ಶ್ರೀರಾಮನ ದರ್ಶನಕ್ಕಾಗಿ ಮರುಳಲಂತೆ ಆಗಿದ್ದ ವೃದ್ಧ ಶಬರಿಯನ್ನ ಕಂಡು ಹೇಳೋ ಮಾತಿನ ಸ್ವಾರಸ್ಯ ಇಲ್ಲಿ ಅಡಗಿದೆ. ಮುಂದಿನ ಒಂದು ವಾಕ್ಯ ನಾಚುತಿಹನೇ ಪೂಜ್ಯ ಈ ನಲುಮೆಯಿಂದ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ತನ್ನಿಂದ ಸ್ವಲ್ಪವೂ ಉಪಕಾರವಿಲ್ಲದಿದ್ದರೂ ತನ್ನನ್ನು ಪ್ರೀತಿಯಿಂದ ನೆನೆಯುತ್ತಾ ಗೀತೆಯನ್ನು ಹಾಡುತ್ತಿರುವ ವೃದ್ಧ ಶಬರಿಯನ್ನ ಕಂಡ ಸಂದರ್ಭದಲ್ಲಿ ರಾಮನು ಲಕ್ಷ್ಮಣನಿಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ: ಶಬರಿಯ ಅನುರಾಗ ಭಾವವನ್ನ ಕಂಡು ನಾಚಿದನು ಎಂಬ ಸ್ವಾರಸ್ಯ ಶ್ರೀರಾಮನ ಮಾತಿನಲ್ಲಿ ವ್ಯಕ್ತವಾಗಿದೆ ಅನ್ನೋದನ್ನು ನೀವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ಮುಂದಿನ ಒಂದು ವಾಕ್ಯ ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ. ಆಯ್ಕೆ: ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಶಬರಿಯು ರಾಮನ ಗುಣಗಾನವನ್ನ ಮಾಡುತ್ತಾ ವನದಿಂದ ಆಶ್ರಮದ ಪರ್ಣಶಾಲೆಗೆ ಹೋಗ್ತಾಳೆ. ಆಗ ರಾಮನು ಶಬರಿಯ ಬಳಿಗೆ ಬಂದು ಆಶ್ರಮವನ್ನ ಕೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಮನು ಏನೂ ಅರಿಯದವನಂತೆ ತಾಯಿ ದಾರಿಗರಲ್ಲಿ ತಾಯಿ ದಾರಿಗರಿಗೆ ಇಲ್ಲಿ ಆಶ್ರಯ ಸಿಗುವುದೇ ಎಂದು ಕೇಳೋ ಸ್ವಾರಸ್ಯ ಇಲ್ಲಿ ಅಡಗಿದೆ. ನೆಕ್ಸ್ಟ್, ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಆಯ್ಕೆ: ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಆತಿಥ್ಯ ಸ್ವೀಕರಿಸಿದ ರಾಮನು ಶಬರಿಯ ಆತಿಥ್ಯವು ಅಯೋಧ್ಯೆಯ ಅರಮನೆಗಿಂತ ಮಿಗಿಲಾದದ್ದು, ನಿನ್ನನ್ನು ತಾಯಿ ಎಂದು ತಿಳಿದೆವು ಎಂದು ಹೇಳುತ್ತಾನೆ. ಆಗ ಶಬರಿಯು ರಾಮನಿಗೆ ಈ ಮಾತನ್ನ ಹೇಳ್ತಾಳೆ. ಸ್ವಾರಸ್ಯ: ರಾಮನ ಪ್ರೀತಿಯ ಮಾತುಗಳು ಅವನ ರೂಪದಂತೆ ಮಧುರವಾದದ್ದು ಎಂದು ಹೇಳೋ ಸಂದರ್ಭದಲ್ಲಿ ರಾಮನ ವ್ಯಕ್ತಿತ್ವ ಇಲ್ಲಿ ಮೂಡಿಬಂದಿದೆ. ಕಡೆದು ಲಾಸ್ಟ್ ಇತ್ತು, ಬೆಳಕಿಗೊಲಿದವ ಉರಿವ ಬತ್ತಿಯ ಕೊರುಕ ಕಾನರು ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ರಾಮನ ದರ್ಶನ ಭಾಗ್ಯದಿಂದ ಮುಕ್ತಿ ಬಯಸಿದ ಶಬರಿ ಅಗ್ನಿ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ರಾಮನು ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ: ಬೆಳಕನ್ನ ಇಷ್ಟಪಡುವವರು ಉರಿಯುವ ಬತ್ತಿಯ ಕಪ್ಪನ್ನ ನೋಡೋದಿಲ್ಲ ಎಂಬ ಮಾತು ಶಬರಿಯ ರಾಮಭಕ್ತಿಯ ಶ್ರೇಷ್ಠತೆ ಅರ್ಥಪೂರ್ಣ ಸ್ವಾರಸ್ಯವನ್ನ ಒಳಗೊಂಡಿದೆ ಅಂತ ಬರೆದ್ರೆ ಸಾಕು. ಇಷ್ಟೇ ಇತ್ತು ಈ ಪಾಠದ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಅಂತ.